ನಾನು ಎಪ್ಪತ್ತು ಸಾಂಗ್ ಬರ್ತೀನಿ, ಅದ್ರಲ್ಲಿ ಒಂದೇ ಬಿಟ್ಟಿನಿ, ಒಂದೇ ಒಂದೇ ಹಾಡಿಗೆ ಇವತ್ತು ವೇದಿಕೆ ಮೇಲೆ ನಿಂತೀನಿ. ಅಭಿ ಇನ್ನು ಅರವತ್ತೊಂಬತ್ತು ಬಾಕಿ ಇದಾವೆ, ಎಲ್ಲವೂ ಇದೇ ಕಂಟೆಂಟ್ ಒಳಗಡೆ ಇದಾವೆ. ಸುಮ್ ಜಸ್ಟ್ ಒಂದು ಜಲಕ್ ಜಲಕ್ ಜಲಕ್, ಒಂದೇ ಎರಡನೇ ಸಾಂಗಿನ ಜಲಕ್. ಮನೆಗೆ ನಾ ಮಗ ಅಲ್ಲ, ಕುಣಿಗೆ ನಯನ ಅಲ್ಲ, ಮಂದಿ ಮಾತಾಡುವಂಗ ಮಾಡಿ ನೀವಾದೆಲ್ಲ. Helatini kullom kulla ninna katagondanv sang Bulla. ಎಂತ ಮೋಸದ ಹೆಣ್ಣ ತೋರಿಸಿವಾದಿ ನಿನ್ನ ಮಾಯದ ಬಣ್ಣ. ನನ್ನ ಮ್ಯಾಲ ಯಾಕ ನಿನ್ನ ಕಣ್ಣ, ನಿನ್ನ ಬಾಯಾಗ ಹಾಕಲೆನ ಮಣ್ಣ. ನನ್ನ ಮ್ಯಾಲ ಯಾಕ ನಿನ್ನ ಕಣ್ಣ, ನಿನ್ನ ಬಾಯಾಗ ಹಾಕಲೆನ ಮಣ್ಣ. ಏ ರೊಕ್ಕ ಅಂತ ಯಾಕ ಸಾಯ್ತಿ? ಏ ಬುರ್ಲಿ, ರೊಕ್ಕ ಅಂತ ಯಾಕ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ
ಹಾನಿ ಮಾಡಿ
ಗುಡಿಯ ಹೊಕ್ಕ ಗುಡಿಯ ಹೊಕ್ಕ ಹೇಳ್ತೀನಿ ಗೆಳತಿ, ನಿನ್ನ ಚಟ ಸುಮಾರೈತಿ. ಹೌದು ಹುಲಿಯ,
ತಿಳ್ಕೊ.
ನೀ ಇದ್ರನೇ ಕಲ ಇದು. ಹೌದು. ಏ ರೊಕ್ಕ ಅಂತ ರೊಕ್ಕ ಅಂತ ಯಾಕ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ. ಆಣೆ ಮಾಡಿ ಹೇ ಹೇ ಆಣೆ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಳಿ ಸುಮಾರೈತಿ.
ಒಬ್ಬನ ಗೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದರ್ತಿದಿ ನಡು ಹಾದ್ಯಾಗ.
ಹೌದು, ಒಬ್ಬನ ಕೂಡ ಏರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ.
ಒಬ್ಬನ ಗೂಡ ಇರು ಚಂದಂಗ.
ಏ ಸುಮ್ನಿದ್ದವನ್ನ ತಲೆಯ ಕೆಡಿಸಿದಿ, ಬ್ಯಾರೆದವನ್ ಕೂಡ ತಿರುಗಾಕತ್ತಿದೆ. ಕೇಳ, ಸುಮ್ನಿದ್ದವನ್ನ ತಲೆಯ ಕೆಡಿಸಿದಿ, ರೊಕ್ಕಿದ್ದವನ್ ಕೂಡ ತಿರುಗಾಕತ್ತಿದೆ.
ನನಗ ಉಣ್ಗೆ
ಏ ಹೇ ನನಗ ಉಗ್ಗಿದಂಗ ಗೆಳತಿ, ಅವನಿಗೆ ನಾ ಉಗ್ಗಿರುವುದು.
ಒಂಟಿಯೇನ ಎನ್ನುವ ಕಾರ್ಯಾಗ ಅವನಿಗೂ ನೀ ಎತ್ತಿಯೇನ ಹೂವ ಕಿವಿಯಾಗ. ಒಂಟಿಯೇನ ಎನ್ನುವ ಕಾರ್ಯಾಗ ಅವನಿಗೂ ನೀ ಎತ್ತಿಯೇನ ಹೂವ ಕಿವಿಯಾಗ.
ಹೌದು ಕೌಸ್ಗ. ಏ ಅಂದ ಚಂದ ರಗಡೈತಿ, ಸುಳಿ ಸ್ವಲ್ಪ ಸುಮಾರೈತಿ. ಕೇಳ, ಅಂದ ಚಂದ ಮನಗಂಡೈತಿ, ಸುಳಿ ಸ್ವಲ್ಪ ಸುಮಾರೈತಿ.
ಕಲತ ಚಾಳಿ ಕಲತ ಚಾಳಿ ಕಲ್ಲಾಕಿದ್ರು ಹೋಗೋಲ್ಲಂತ ನನ್ನ ಗೆಳತಿ
ಕೀಲೆ ನೀ ಮೆರೀತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ.
ಏ ಸೊಕ್ಕಿಲೆ ನೀ ಮೆರಿತಿ ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡತೈತಿ. Thank you ಅಣ್ಣನೇ, thank you. ನೀ ನಮ್ಮ ಒಟ್ಟ ಮಾಡಿಕೊಡಬೇಡ. ಹೊಡಿ ವಸ್ತರ ಬಿಡಬಾರ ಸಡ್ಲ ಇವತ್ತು ಬೇಕಾದಲ್ಲಿ ಬೆಳತನ.
ಹೊಸ ನಾ ಬಿಟ್ಟಿದ್ದ ಹಿಡ್ಕೊಂಡು ನೀನು ಅಮ್ಮು ಚಿನ್ನು ಅಂತೀಯೇನ? ಕೇಳ, ನಾ ಬಿಟ್ಟಿದ್ದ ಹಿಡ್ಕೊಂಡು ನೀನು ಅಮ್ಮು ಚಿನ್ನು ಅಂತೀಯೇನ?
ಅಮ್ಮು ಚಿನ್ನು ಅಮ್ಮು ಚಿನ್ನು ಅಂದವರೆಲ್ಲ ಹಳ್ಳ ಹಿಡ್ದ ಹೋಗ್ಯಾರಲ್ಲ.
ಏ ಹೇ ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಅವಳು ಹರ್ಕೊಂತಾಳೋ ಒಳಗಿನ ಶೆಟ್ಟಿನ.
ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಈಕಿ ಹರ್ಕೋತಾಳು ನಿನ್ನ ಚಡ್ಡಿನ. ಕಟ್ಟಿ. ಹಾ ಹಾ ಏನು ಚಂದ ಜಾಳಸ್ತೀರಿ.
ಏ ಒಂಬೊಂಬತ್ಲೆ ಎಂಬತ್ತೊಂದು ಎಂಬತ್ತೆರಡನೇದಿ ಒಂದು ಬಂದು ಕೇಳ, ಒಂಬೊಂಬತ್ಲೆ ಎಂಬತ್ತೊಂದು ಎಂಬತ್ತೆರಡನೇದಿ ಒಂದು ಬಂದು ಸಂಚೋರಿ ಏಕಿ ಸಂಚೋರಿ ಒಡಿಯಕ ನಿಂತಳ ಉಳದೈತಿ ಬಾಕಿ ಒಂದು.
ಸಂಚೂರಿ ಒಬ್ಬನ ಗೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಹಾದ್ಯಾಗ.
ಒಬ್ಬನ್ ಕೂಡ ಏರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ.
ಏ ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದಂಗ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದಂಗ ಬೆನ್ನ ಹತ್ತಿ. ಆನೆ ಮಾಡಿ ಆನೆ ಮಾಡಿ ಹೇಳ್ತನ ಡುಮ್ಮಿ ನಿನ್ನ ಚಾಳಿ ಸುಮಾರೈತಿ.
ಏ ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದು ನಾ ಬೆನ್ನ ಹತ್ತಿ. ಕೇಳ, ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದು ನಾ ಬೆನ್ನ ಹತ್ತಿ. ಆಣೆ ಮಾಡಿ, ಏ ಹೇ, ಆಣೆ ಮಾಡಿ, ಆಣೆ ಮಾಡಿ ಹೇಳ್ತೀನಿ ಗೆಳತಿ ನಿನ್ನ ಚಾಳಿಸು ಮಾರೈತಿ. ಒಬ್ಬನ್ ಕೂಡ, ಏ ಹೇ ಒಬ್ಬನ್ ಕೂಡ, ಏ ಹೇ ಒಬ್ಬನ್ ಕೂಡ, ಏ ಹೇ ಒಬ್ಬನ್ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ.
ಒಬ್ಬನ ಕೂಡ ಇರು ಚಂದಂಗ, ಆ ನೀ ನಿಂದಿರ್ತಿದಿ ನಡು ಹಾದ್ಯಾಗ.
ಒಬ್ಬನ್ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ.
ಇರು ಚಂದಂಗ.
ಒಬ್ಬನ್ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ. ಒಬ್ಬನ್ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಬೀದ್ಯಾಗ. ಅದು ಕೌಸ್ಗ. ಬೇರೂರ್ ಎರಡು ದಿನ ಆಯ್ತು ಈ ಊರಲ್ಲಿ ನಾನು ಬೇರೂರ್ ಎರಡು ದಿನ ಆಯ್ತು. ಏನಕ್ಕಂದ್ರೆ ಇವತ್ ನನಗೆ ಬಹಳ ಖುಷಿ ಆಗೈತಿ. ವಿಶೇಷ ವ್ಯಕ್ತಿ ನನ್ನ ಈ ಮಟ್ಟಕ್ಕೆ ಕಾರಣ ನಮ್ಮ ಪರಸುವಣ್ಣ. ನಿಜ ಹೇಳ್ತೀನ್ರಿ, ನಾನು ಹೋಗೋ ರೂಟ ಬೇರೆ ಇತ್ತು, ನಾನು ಬಂದಿರೋ ಪಿರಿಯಡೇ ಬೇರೆ ಇವಾಗ. ನಿಜ ಹೇಳ್ತೀನ್ರಿ, ನನ್ನ ಈ ಒಂದು ಸಕ್ಸಸ್ ನಂದಲ್ಲ, ಅದು ಪರಸುವಣ್ಣಂದ್ರು. ಅಂಥದ್ದೇ ಮತ್ತೆ ಒಂದು ಜನಪದ ಕೈ ಹಾಕಿವಿ, ಎರಡು ದಿನ ಆಯ್ತು ಟ್ಯೂನ್ ಕುಂದ್ರಸಾಕತ್ತೀವಿ, ಅದು ಇನ್ನೂ ಮುಗ್ದಿಲ್ಲ. ಅದು ಇಡೀ ಅವರೇ ಹೇಳ್ತಾರೆ, ಇಡೀ ಕರ್ನಾಟಕ ಕೈ ಹಾಕಿ ತಮ್ಮ ಅದನ್ನ ಸಕ್ಸಸ್ ಮಾಡಿಕೊಡೋ ಜವಾಬ್ದಾರಿ ನಂದಂತ ಹೇಳ್ಯಾರ. ಅವ್ರಿಗೆ ದಯವಿಟ್ಟು ನಾ ಇಲ್ಲಿಂದ ಅಣ್ಣ ನಿಮ್ಗೆ ಎಷ್ಟು ಕೃತಜ್ಞತೆ ಕೇಳಿದ್ರು ಕಡಿಮೆ ಅಣ್ಣ ಅಣ್ಣ. ಹಾಗೆ ನಮ್ಮ ಮಮ್ಮಿಯವರು ಇವತ್ತು ನಾನು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ನಮ್ಮ ಮಮ್ಮಿ ಮೊದಲನೇ ಸ್ಟೇಜ್ ಕೊಟ್ರು, ಮೊದಲನೇ ಸ್ಟೇಜ್ ಕೊಟ್ರು ಅವ್ರಿಗೆ ನಾನು ಯಾವತ್ತೂ ಆಭಾರಿ. ಆಮೇಲೆ ನಮ್ಮ ಬ್ರದರ್ ಆಗಿರ್ತಕ್ಕಂಥ ಪರಸು ಸೂಡಿ ಅವರು. ಆಮೇಲೆ ವಿಶೇಷ ವಿಶೇಷ ಅಂದ್ರೆ ಇನ್ನೊಂದು ಏನಂದ್ರೆ, ವಿಶೇಷವಾಗಿ ನನ್ನ ಈ ಸಾಂಗ್ನ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹಾಡಿ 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 ನಿಮ್ಮೆಲ್ಲರಿಗೂ ತಲುಪಿಸಿ ಇವತ್ತು ನನ್ನ ಈ ಸ್ಟೇಜ್ ಮೇಲೆ ನಿಲ್ಸಕ್ ಮೂಲ ಕಾರಣಕರ್ತರಾರ್ತಕ್ಕಂದ್ರೆ ಅದು ನಮ್ಮ ಮೈಲಾರಣ್ಣವರು. ಅವ್ರಿಗೆ ನಾನು ಬಹಳ ಆಭಾರಿಯಾಗಿದ್ದೀನಿ. ಆಮೇಲೆ ಇನ್ನೊಂದು ನಮ್ಮ ಪಿ ಕೆ ಬಾಸ್ ಅವರು, ನಮ್ಮ ವೀರು ಅಣ್ಣವರು ಎಲ್ಲಿ ಹೋದ್ರು ಸಹ ಈ ಕಾರ್ಯ ಕಾರ್ಯಕ್ರಮದಲ್ಲಿ ಹಾಡು ಹಾಡಿ ನನ್ನ ಇವತ್ತು ಈ ಮಟ್ಟಕ್ಕೆ ತಂದಿದ್ದಾರೆ.